Hi everyone, welcome to my YouTube channel. ಇವತ್ತಿನ ವಿಡಿಯೋ ಬಂದು Fancy saree ಯನ್ನು ಈಸಿಯಾಗಿ ಯಾವ ರೀತಿ ಉಟ್ಕೊಳ್ಳೋದಂತ ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟು ನಮ್ಮ ಬಲೆ ಬದಿಯಿಂದ ಸೀರೆಯ ಒಂದು ತುದಿಯನ್ನು ಸೊಂಟಕ್ಕೆ ಸಿಕ್ಸ್ತಾ ಬರಬೇಕು. ಲೆಂತ್ ಕರೆಕ್ಟ್ ಲೆಂತನ್ನು ನೋಡಿಕೊಂಡು ಸಿಕ್ಕಿಸ್ತಾ ಬರಬೇಕು. ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಲ್ಲ ಅಲ್ಲಿಯ ತನಕ ಸಿಕ್ಕಿಸ್ಬೇಕು. ಇವಾಗ ಪಲ್ಲು ಪಾರ್ಟನ್ನು ನಮ್ಮದು ಒಂದು ಸುತ್ತ ತಗೊಬಂದು ಎಡಬದಿಗೆ ಲೆಫ್ಟ್ ಹ್ಯಾಂಡಿಗೆ ಪಲ್ಲು ಪ್ಲೇಟ್ಸನ್ನು ಹಾಕೋಬೇಕು. ಫಸ್ಟು ಕೈಯಲ್ಲಿ ನಾನು ಪಲ್ಲುವನ್ನು ಹಿಡ್ಕೊಂಡು ಪ್ಲೇಟ್ಸನ್ನು ಹಾಕ್ತಾಯಿದ್ದೀನಿ. ನೋಡಿ ಯಾವ ರೀತಿ ಹಾಕೋದಂತ. ನಾನು ಯಾವ ರೀತಿ ಹಾಕ್ತಾ ಇದ್ದೀನಲ್ಲ ಇದೇ ರೀತಿ ಹಾಕೋಬೇಕು. ಪಲ್ಲುನ ಒಂದು ಬಾರ್ಡರು ಒಂದು ಕಡೆಗಿದ್ರೆ ಲಾಸ್ಟ್ ಎಂಡಿಗೆ ಅದರದ್ದು ಆಪೋಸಿಟ್ ಆಗಿ ಇರಬೇಕು. ಈಗ ಅದೇ ರೀತಿ ನಮಗೆ ಪಲ್ಲು ಎಷ್ಟು ಉದ್ದ ಬೇಕು ನೋಡಿ, ಅಷ್ಟು ಉದ್ದಕ್ಕೆ ಒನ್ ಬೈ ಒನ್ ಪ್ಲೇಟ್ಸನ್ನು ಹಿಡ್ಕೊಳ್ತಾ ಬರಬೇಕು. ಪಲ್ಲು ಎಷ್ಟು ಉದ್ದ ಬೇಕು ಅಂತ ಒನ್ ಬೈ ಒನ್ ಪ್ಲೇಟ್ಸನ್ನು ಹಿಡ್ಕೊಳ್ತಾ ಬರಬೇಕು. ಹಿಡ್ಕೊಂಡು ಈಗ ಎಡಬದಿಗೆ ಲೆಫ್ಟ್ ಶೋಲ್ಡರ್ ಹತ್ರ ಪಿನ್ ಮಾಡ್ಕೋಬೇಕು. ಈಗ ಸೊಂಟಕ್ಕೆ ಸ್ವಲ್ಪ ಟ್ವಿಸ್ಟ್ ಮಾಡಿ, ನಾನು ಯಾವ ರೀತಿ ಮಾಡ್ತಾ ಇದ್ದೀನಲ್ಲ ಅದೇ ರೀತಿ ಟ್ವಿಸ್ಟ್ ಮಾಡಿ ಸಿಕ್ಕಿಸ್ಕೋಬೇಕು. ಮತ್ತು ಈಗ ಫ್ರಂಟಿಗೆ ಎದುರು ಬದಿಗೆ ಪ್ಲೇಟ್ಸನ್ನು ಹಾಕೋಬೇಕು. ನಾನು ಯಾವ ರೀತಿ ಹಾಕ್ತಾ ಇದ್ದೀನಲ್ಲ ಅದೇ ರೀತಿ ಪ್ಲೇಟ್ಸನ್ನು ಹಾಕೋಬೇಕು. ಒನ್ ಬೈ ಒನ್ ಹಿಡ್ಕೊಂಡು ಪ್ಲೇಟ್ಸನ್ನು ಒಂದು ಪಿನ್ ಮಾಡ್ಕೋಬೇಕು. ಪಿನ್ನನ್ನು ಮಾಡಿಕೊಂಡು ಕೆಳಗಡೆ ಲೆಂತ್ ಕರೆಕ್ಟ್ ಒಂದು ಏರುಪೇರು ಆಗದೆ ಇರೋ ಥರ ಕರೆಕ್ಟಾಗಿ ಸ ಕರೆಕ್ಟಾಗಿ ಸೊಂಟಕ್ಕೆ ಸಿಕ್ಕಿಸ್ಬೇಕು. ನೋಡಿದ್ರಲ್ಲ ಯಾವ ರೀತಿ Fancy saree ಉಟ್ಕೊಳ್ಳೋದು ಅಂತ. Thank you for watching.